ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕೊಡಂಜಿ ವಿಡಿಯೋಗು ನಿಕ್ಲೆನ ಮಾತೆನೆಲ್ಲ ಆತ್ಮೀಯ ಬಯನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನಿ ನಮ್ಮ ಶೇರ್ ಮಾರ್ಕೆಟ್ದ ಬಗ್ಗೆ ಒಂಚೂರು ತೆರಿಯೋನ್ಗ, ಅಂಚನೆ ಎನ್ನ ಪೋರ್ಟ್ಫೋಲಿಯೋ ಇನಿ ಎಂಚೊಂಡು ಒಂದು ತೆರಿಯೋನ್ಗ, ಲೈವ್ ವಿಡಿಯೋದ ಮುಖಾಂತರ ನಿಗ್ಲಿಗೆ ತೆರಿಪವನಂಚಿನ ಪ್ರಯತ್ನವನ್ನು ಎಂಕುಲು ಮಲ್ತೊಂದುಲ್ಲ. ವಿಡಿಯೋನು ಶುರು ಮಲ್ಪನ ಹಿಡಿದು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಕೋಡೆ share market Adani company full crash ಆತಂಡು. ದಾಯ ಪಂಡಂಡ ಅಮೇರಿಕಾದಕ್ಲು ಅದಾನಿ ಕಂಪನಿದ ಮಿತ್ತ ಆರೋಪನ ಪಾಡ್ದೇರು. ಕೋರ್ಟುಡು ಕೇಸುಲ ನಡೆದು. ಒಂಜಿ ವೇಳೆ ಅದಾನಿದ ಗೌತಮ್ ಅದಾನಿ ಅಮೇರಿಕ ಮಿನಿ ಪೋಯಿರ್ನಂಡ ಅರೆನ್ ಅರೆಸ್ಟ್ ಮಲ್ಪನಂಚಿನ ವಾರೆಂಟ್ಲ ಜಾರಿ ಆತಂಡು. ದಾಯ ಪಂಡಂಡ ಅವುಲು ಅದಾನಿ ದಕ್ಲು ಲಂಚ ಕೊರ್ದು ಕೆಲವು ಡೀಲನ್ನು ಮಲ್ದೇರು ಪನ್ಪುನಂಚಿನ ವಿಚಾರಡು ಅಮೇರಿಕಾಡ್ ಅದಾನಿ ಕಂಪನಿದ ಮಿತ್ತು ಕೇಸ್ ಆತಂಡು. ಓನರ್ ಆಯಿನಂಚಿನ ಗೌತಮ್ ಅದಾನಿನ ಮಿತ್ತು ಕೇಸ್ ಆತನಂಚಿನ ಈ ಸುದ್ದಿ ಬತ್ತಿ ಬೊಕ್ಕ ಇಂಡಿಯಾಡ್ ಅದಾನಿ ಕಂಪನಿ the ಶೇರ್ಲು ಪ್ರತಿ ಒಂಜಿಲ ಕ್ರ್ಯಾಶ್ ಆತಂಡು. 20%, 15%, 10% ಕ್ರ್ಯಾಶ್ ಆತಂಡು ಕೋಡೆದ ದಿನ. ಆಂಡ ಇನಿ ಮಾರ್ಕೆಟ್ ಎಂಚೊಂಡೊಂದು ತೂಪುಂಡಂಡ, ಎನ್ನ ಪೋರ್ಟ್ಫೋಲಿಯೋ ತೂವರೆ ಪೋಪುಂಡಂಡ 11,000 ಚಿಲ್ಲರೆ ಪ್ಲಸ್ ಉಂಡು. ದಾಯ ಪಂಡಂಡ ಈ ಪೋರ್ಟ್ಫೋಲಿಯೋಡು ಎನ್ನಡ ಖಾಲಿ ಒಂಜಿ ಅದಾನಿದ ಕಂಪನಿ ಇಪ್ಪುನ ಮಾತ್ರ. ಸೊ ಅಂಚಾದ್ ಇನಿ ಎನ್ನ ಗ್ರೀನ್ ಉಂಡು. ಆಂಡ ಕೊಡೆ ಒಂಜಿ 20,000 ಮಟ್ಟ ಮೈನಸ್ ಇತ್ತು. ಅದಾನಿ ಹಿಡ್ದವರತ್ತು ಕೋಡೆ ಮಾರ್ಕೆಟೇ ಡೌನ್ ಇತ್ತು ಹಿಡ್ದವರ ಎನ್ಕ್ 20,000 ಮಟ್ಟ ಕೋಡೆ ಮೈನಸ್ ಇತ್ತು. ಇತ್ತೆ ತುಲೆ 10 10 11 ಕ್ರಾಸ್ ಮಲ್ತೊಂದುಂಡು. ಆಂಡ ಗೊತ್ತುಜಿ ಮಾರ್ಕೆಟ್ ಎಂಡ್ ಆಪುನಂಚಿನ ಪೊರ್ತುಡು. ಇತ್ತದ ಪರಿಸ್ಥಿತಿಡ್ ನಮ್ಮ ಪೋರ್ಟ್ಫೋಲಿಯೋಡು ಒಂಚೂರು ಒಂಜಿ 100 ರೂಪಾಯಿ ಗ್ರೀನ್ ಎಂಡಿಂಗ್ ಬತ್ತಂಡಲ ಖುಷಿ ತಾನೆ ವಿಷಯ. ದಾಯ ಪಂಡಂಡ ಮಾರ್ಕೆಟ್ ಡೌನ್ ಇಪ್ಪುನ ಹಿಡ್ದವರ ಗ್ರೀನ್ ತೋಜುನನೇ ಕಡಿಮೆ. ಆಂಡಲ ಬೊಲ್ಪುದ ಪೊರ್ತುಡು ಒಂಜಿ ಗ್ರೀನ್ ತೋಜೊಂದುಂಡು, ಖುಷಿ ಆಪುಂಡು. ಸೊ ಅಂಚನೆ ಮಾರ್ಕೆಟ್ ಎಂಡ ಒಂದು ಬನ್ನಗ ಮೈನಸ್ ಬರ್ಪನಂಚಿನ ಚಾನ್ಸಸ್ಲ ಉಂಡು. ಅಂಚಂಡ ಕೋಡೆ ಅದಾನಿ ಕಂಪನಿ ಕ್ರ್ಯಾಶ್ ಆಪನಂಚಿನ ಒಂದು ಫಸ್ಟ್ ಟೈಮ್ ಆತು. ಗಡಿ ಗಡಿ ಅಕ್ಲೆನ ಕಂಪನಿದ ಮಿತ್ತೆ ಏನಂಡಲ ಒಂಜಿ ಆರೋಪ ಬರೋದಿಪ್ಪುಂಡು. ಸೊ ಅಂಚದು ಮಾರ್ಕೆಟ್ ಕ್ರ್ಯಾಶ್ ಆವೊಂದೇ ಇಪ್ಪುಂಡು ಅದಾನಿದ ಪ್ರತಿ ಒಂಜಿ ಕಂಪನಿಲ. ಸೊ ಅಂಚಂದಂಡ ಈ ಪೊರ್ತುಡು ಅದಾನಿದ ಓ ಕಂಪನಿನ ಸ್ಟಡಿ ಮಲ್ಪೊಲಿ ಪನ್ಪುನೆಲ್ಲ ಇನಿ ಒಂಚೂರು ತೆರಿಯೋನ್ಗ. ಖಾಲಿ ಮಿತ್ತು ಮಿತ್ತಿರ್ದು ತೆರಿಯೋನಂಚಿನ ಪ್ರಯತ್ನ ಮಲ್ಪುಗ. ಕುಡೋರ ಒಂದಿತ್ತ ಬಗ್ಗೆ ಕಂಪ್ಲೀಟ್ ಆದ ನಮ್ಮ ವೀಡಿಯೋ ಮಲ್ಪನಂಚಿನ ಪ್ರಯತ್ನ ಮಲ್ಪ. ಕಂಪನಿಡ್ ಮಸ್ತ್ ಕಂಪನಿಲುಲ್ಲ ಶೇರ್ ಮಾರ್ಕೆಟ್ ಲಿಸ್ಟಿಂಗ್ ಆತಂಡು. ಐಟ್ ಎನ್ಕ್ ಇಷ್ಟವಾಯಿನಂಚಿನ ಕಂಪನಿ ಓಪನ್ ಅಂದಾರ ಅದಾನಿ ಪೋರ್ಟು. ಅದಾನಿ ಪೋರ್ಟ್ ಕಂಪನಿ ಇನ್ನು ಬೋಡುಂದಾಂಡ ನಿಕುಲು ಸ್ಟಡಿ ಮಲ್ತೊನೊಲಿ. ಇತ್ತೆ ಇನಿ ತುವರೆ ಪೋಪುಂಡಾಂಡ ಒಂದು ತುಲಿ 1.7% ಪ್ಲಸ್ ಗ್ರೀನ್ ಉಂಡು. ದಯಪಂಡಂದ್ರೆ ಕೋಡೆ ಒಂದು 13% ತುಲೆ ಮುಲ್ಪಾರ್ದು ಕ್ರ್ಯಾಶ್ ಆಯ್ನ ತುಲೆ.
ಒಂಜಿ ಅಂದಾಜು ಮುಲ್ಪಾರ್ದು ಇಡೆ ಮುಟ್ಟ 14% ಕೋಡೆ ಒಂದು ಕ್ರ್ಯಾಶ್ ಆತುಂಡು. ಬೊಲ್ಪುಗು ಒರೋನೆ 20% ಮುಟ್ಟ ಕ್ರ್ಯಾಶ್ ಆದಿತ್ತುಂಡು. ಐದಕ್ಕ 14% ಮುಟ್ಟ ಒಂದು ಕ್ರ್ಯಾಶ್, 14%. ಇನಿ ಒಂಚೂರು ಮಿತ್ತುಂಡು. ಆಜಿ ತಿಂಗೊಲ್ದ ತೂವರೆ ಪೋಪುಂಡು 17.55%. ಅಂಚನೆ ಒಂಜಿ ವರ್ಷದ ತೂವರೆ ಪೋಪುಂಡು ತುಲಿ 43% ಪ್ಲಸ್ ಉಂಡು. 5 ವರ್ಷದ ತೂವರೆ ಪೋಪುಂಡ 206% ಪ್ಲಸ್ ಉಪ್ಪುಂಡು. ಅದಾನಿ ಪೋರ್ಟು ಅಂತ, ಅದಾನಿ ಪೋರ್ಟುನು ನಮ ಸ್ಟಡಿ ಮಲ್ಪೋಲಿ. ದಾಯೆ ಪಂಡಂಡ ಎನ್ಕ್ ಉಂದೆಟ್ ಈತ್ ಕಂಪನಿ ಉಂಡು, ಉಂದೆಟ್ ಒಂಚೂರು ಸೇಫ್ಟಿ ಆದಿಪ್ಪುನ ಕಂಪನಿ ಪಂಡಂಡ, ಒಂಜಿ ಎಡ್ಡೆ ಬಿಸ್ನೆಸ್ ಮಲ್ತದು ಎಡ್ಡೆ ಬ್ಯಾಲೆನ್ಸ್ ಶೀಟ್ಲ ಎಡ್ಡೆ ಇಪ್ಪುನಂಚಿನ ಕಂಪನಿ ಇತ್ತಂಡ ಅವು ಅದಾನಿ ಪೋರ್ಟು. ದಾಯೆ ಪಂಡಂಡ ಅದಾನಿ ಪೋರ್ಟು ಏನು ಬಿಸ್ನೆಸ್ ಮಲ್ಪುಂಡು ಪಂಡ ನಿಕ್ಲೆಗ್ ಗೊತ್ತುಂಡು. ಒಂದು ಬಂದರ್ ಇನ್ನು ಒಂದು ಡೆವಲಪ್ಮೆಂಟ್ ಮಲ್ತದು ಐಟ್ ಬರ್ಪುನಂಚಿನ ಉತ್ಪಾದನೆನ್ ಒಂದು ಬಿಸ್ನೆಸ್ ಮಲ್ತದು ದೆತ್ತೊನಂಚಿನ. ದಾಯೆ ಪಂಡ ಒಂದು ಸುರುಡ್ದಿಂಚಿ ಇತ್ತುನಂಚಿನ ಇತ್ತೆ ಐದು ಬೊಕ್ಕ ಗ್ರೈನ್ ಬತ್ತುಂಡು, ಅವು ಬತ್ತುಂಡು, ಒಂದು ಬತ್ತುಂಡು, ಮಸ್ತ್ ಬಿಸ್ನೆಸ್ಗೆ ಮೆಕ್ಲೆ ಕೈ ಪಾಡೋನಂಚಿನ ಪ್ರಯತ್ನ ಮಲ್ತೆರ್. ಆಂಡ ಮೆಕ್ಲು ಸ್ಟಾರ್ಟಿಂಗ್ ಮೆಕ್ಲೆನ ಇತ್ತುನಂಚಿನ ಅದಾನಿ ಪೋರ್ಟು. ಸೊ ಅಂಚಾದ್ ಅದಾನಿ ಪೋರ್ಟುಡು ಎಡ್ಡೆ ನೆಕ್ಸ್ಟ್ಗ್ಲ ಭವಿಷ್ಯಗ್ಲ ಏನಂಡಲ ಒಂಜಿ ಬರ್ಪುಂಡು ಅವು ಸಮುದ್ರದ ಮೂಲಕ ಬರ್ಪುನಂಚಿತ್ನ. ಸೊ ಅಂಚಾದ್ ಸಮುದ್ರೋಡು ಎಡ್ಡೆ ಇನ್ಕಮು ಉಂಡು ಸಮುದ್ರದ ಸೈಡ್ ಬರ್ಪುನ ಹಿಡ್ದವರ. ಸೊ ಒಂಜ ವಿಮಾನಡು ಬರಡು, ಇಜ್ಜಿಂದಾಂಡ ಏರ್ ಕಾರ್ಗೋದ ಮುಖಾಂತರ ಬರ್ಪುಂಡು, ಅತ್ತಂದಾಂಡ ನಮಕ್ ಕಂಟೈನರ್ದ ಮುಖಾಂತರ ಉಭಯ ದೇಶಕ್ಕೆ ಒಂಜಿ ಬರ್ಪುನ ಆದಿಪ್ಪು, ಇಜ್ಜಿಂಡ ಪೋಪುನ ವಸ್ತುಲು ಆದಿಪ್ಪು, ಮಲ ಮಲ ವಸ್ತುಲು ಬರ್ಪುನಂಚಿತ್ನ ಕಂಟೈನರ್ದ ಮೂಲಕ ಬರ್ಪುನಂಚಿನ. ಆ ಪೊರ್ತುಡು ರೆಂಟಿಂಗ್ ಆದಿಪ್ಪು. ಬೊಕ್ಕ ಒಂದು ಮಸ್ತ್ ಪಿದಯೂರುದ ಮಸ್ತ್ ಪೋರ್ಟುನು ಒಂದು ತನ್ನ ಒಂದೆಟ್ಟು ದಿವೊಂದುಂಡು ಅದಾನಿ ಪೋರ್ಟು. ಸೊ ಅಂಚಾದ್ ಅದಾನಿ ಪೋರ್ಟುಡು ಬರ್ಪನಂಚಿತ್ತಿನ ಸಂದರ್ಭಡುಲ ಎಡ್ಡೆ ಒಂದೆಟ್ಟು ಭವಿಷ್ಯ ಉಂಡು ಪನ್ಪನಂಚಿತ್ತಿನ ಸ್ಟಡಿಯನ್ನ. ಸೊ ಅಂಚಾದ್ ಗೊತ್ತುಜಿ. ಆಂಡ ನಿಕುಲ್ಲ ಈ ಕಂಪನಿ ಏಯ್ನ ಅಪ್ಪುಡು. ದಾಯೆ ಪಂಡ ಅದಾನಿ ಪನ್ಪುನಂಚಿನ ಕಂಡಬಟ್ಟೆ ಲಾನ್ ಇಪ್ಪುನಂಚಿನ ಕಂಪನಿ. ಉಂದೆಟ್ ಲಾನ್ ಪಂಡ ಈತ್ ಲಾನ್ ಉಂಡು. ಪ್ರತಿ ತಿಂಗಳು ಮೆಕ್ಲೆಗ್ ಬಡ್ಡಿ ಕಟ್ಟರೆ ಕೆಲವು ದುಡ್ಡು ಬೋಡಾಪುಂಡು. ಈ ಪೊರ್ತುಡು ಅದಾನಿಗಿತ್ತೆ ಮುಖ್ಯವಾದ ಬೋಡಾಯಿನ ಏನ? ಫೈನಾನ್ಸ್, ಫೈನಾನ್ಸ್, ಫೈನಾನ್ಸ್. ಒಂಜಿ ವೇಳೆ ಅಕ್ಲೆಗ್ ದುಡ್ಡು ಮಿನಿ ಒಲ್ಲ ಬ್ಲಾಕ್ ಮಿನಿ ಆಂಡ್, ಮೆಕ್ಲೆಗ್ ದುಡ್ಡು ಮಿನಿ ಲೋನ್ ಕಟ್ಟರೆ ಬತ್ತಜಿಂದ ಕಂಪನಿ ದಿವಾಲಿ ಆಪುನಂಚಿನ ಚಾನ್ಸಸ್ ಉಪ್ಪುಂಡು. ಅದಕ್ಕೋಸ್ಕರ ಈ ಕಂಪನಿದ ಮಿತ್ತ ಮಸ್ತ್ ಒತ್ತಡ ಇಪ್ಪುನಂಚಿತ್ನ. ಗಡಿ ಗಡಿ ಒಂದಿತ್ತ ಮಿತ್ತ ಏನಂಡಲ ಒಂಜಿ ಆರೋಪ ಬರ್ಪುಂಡು, ಈ ಕಂಪನಿ ಅಂಚ ಮಲ್ತೊಂದುಂಡು, ಈ ಕಂಪನಿ ಇಂಚ ಮಲ್ತೊಂದುಂಡು ಪಂಡುದು ಅದಾನಿನ್ ಡೌನ್ ಮಲ್ಪುನಂಚಿತ್ನ ಪ್ರಯತ್ನಲ ಮಲ್ತೊಂದುಂಡು. ಉಂದೆಕ್ ಲಾನ್ ಉಂಡು. ಸೊ ಅಂಚಾದ್ ಮೆಕ್ಲು ಲಾನನ್ನು ಕ್ಲಿಯರ್ ಮಲ್ಪೊಡುಂಡ ಮೆಕ್ಲೆಗ್ ದುಡ್ಡುನು ಮೆಕ್ಲು ಕನೆಕ್ಟ್ ಮಲ್ಪೊಡು ಆಪುಂಡು, ಒಟ್ಟು ಮಲ್ಪೊಡು ಆಪುಂಡು. ಆಂಡ ಆ ಒಟ್ಟು ಮಲ್ಪನಂಚಿನ ಪೊರ್ತುಡು ಮೆಕ್ಲೆಗ್ ಮಸ್ತ್ ಇಂಚಿತ್ನ ಪೂರ ಕೇಸ್ ಪೂರ ಆಂಡಂದಾಂಡ ಕೇಸ್ ಮೆಕ್ಲೆ ಮಿತ್ತ್ ಆರೋಪ ಪಾಡ್ದನ ಅಂದ. ಆಂಡ ಆರೋಪನು ಮೆಕ್ಲು ವಾ ರೀತಿ ಐನ ಹ್ಯಾಂಡಲ್ ಮಲ್ಪೆರು, ಅದಾನಿ ದಾಕ್ಲು ಅಮೇರಿಕ ಕೋರ್ಟುಡು ಏಯ್ನ ಸಮಜಾ ಇನ್ನು ಕೊರ್ಪೇರು ಪನ್ಪುನಲ ಮೂಲ ಮುಖ್ಯವಾದಿಪ್ಪುನ. ಒಂಜಿ ವೇಳೆ ಅಂಚ ಕೊರಿಯರ್ನಂಡ ಒಂದು ಕುಡಾತ್ ಮಿತ್ತು ಪೋಪುನಂಚಿನ ಚಾನ್ಸಸ್ ಉಂಡು. ಆಂಡ ಇನಿ ಅಂದ್ ತುಲೆ ಇನಿ ಒಂಜಿ 2% ಮುಟ್ಟ ಮಿತ್ತು ಪೋಂದು ಪೋಂಡು. ಕೊಡೆ ಎಂಡಿಂಗ್ ಆನಗ ಒಂಜಿ 13% ಡೌನು ಆದಿತ್ತು. ಯಾನೇನಿ ಇನಿಲ ಮಾರ್ಕೆಟ್ ಡೌನ್ ಆವುವಂತೆ ಎವರೇಜ್ ಮಲ್ಪನಂಚಿನ ಪ್ರಯತ್ನ ಮಲ್ಪುಗ. ಆಂಡ ಇತ್ತೆ ಆಲ್ರೆಡಿ 1000 ಮಿತ್ತು ಬತ್ತ ತಿರ್ತು ಬತ್ತಂದಾಂಡ ಒಂಚೂರು ಯಾನು ಒಂದಕ್ಕೆ ಎವರೇಜ್ ಮಲ್ಪನಂಚಿನ ಚಾನ್ಸ್ ಕಾತೊಂದು ಐತೆ. ಆಂಡ ಒಂದು 1336 ಟಿಪ್ಪು ಅವರ ಕೋಡೆ 1095 ಮುಟ್ಟ ಬತ್ತಿತ್ತು. ಸೊ ಆ ಸಂದರ್ಭಡ್ ಒಂಜಿ ಚಾನ್ಸ್ ಇತ್ತುಂಡು. ಆಂಡ ಪಂಡ್ರ ಮಾರ್ಕೆಟ್ ಕ್ಲೋಸ್ ಆ ಒಂದು ಬರ್ಪನಂಚಿನ ಸಂದರ್ಭಡು ನನಲ ಒಂದೆಡ್ದು ಮಿತ್ತು ಪೊಪ್ಪನಲ್ಲ ಚಾನ್ಸಸ್ ಉಂಡು, ಒಂದೆಡ್ದು ತಿರ್ತು ಬರ್ಪನಲ್ಲ ಚಾನ್ಸಸ್ ಉಪ್ಪುಂಡು. ಅಂಚ ನಿಕುಲು ಮಾತೆರ್ಲ ಶೇರ್ ಮಾರ್ಕೆಟ್ ಬಗ್ಗೆ ಕಲ್ತೊನ್ಲೆ, ಶೇರ್ ಮಾರ್ಕೆಟ್ ಬಗ್ಗೆ ತೆರಿಯೊಂದು, ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ತೊಂದು, ಕಾಸು ಮಲ್ತೊಂದು ಕೋಟ್ಯಾಧೀಶರ ಆಲಯ ಪನ್ಪುನಂಚಿತ್ನ ಎಂಕ್ಲೆನ ಆಸೆ. ಐಕೋಸ್ಕರ ನಿಕುಲು ಏರು ಮಾತ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ, ವೀಡಿಯೋನು ತೂಲೆ, ವೀಡಿಯೋನು ಶೇರ್ ಮಲ್ಪಲೆ. ಏತ್ ವೀಡಿಯೋನು ನಿಕುಲು ಶೇರ್ ಮಲ್ತಾರ, ಏತ್ ವೀಡಿಯೋಗು ಜನಕುಲೆನ ಪ್ರೋತ್ಸಾಹ ತಿಕ್ಕುಂಡ ಆತ ಎಡ್ಡೆಡ್ಡೆ ವೀಡಿಯೋ ಮಲ್ತು ಪಾಡ್ನಂಚಿನ ಪ್ರಯತ್ನ ಎಂಕ್ಲೆನ ಸೈಡ್ ಎಂಕ್ಲು ಮಲ್ಪ. ಅಂಚಂಡ ಕುಡೊಂಜಿ ವೀಡಿಯೋ ತಿಕ್ಕಗ ಅದು ಮಟ್ಟ ಮಾತೆರೆಗಳ ಉಡಲ್ ದಿಂಜಿನ ಸಲ್ಮೆಲು. ಜೈ ಭಾರತ, ಜೈ ಕರ್ನಾಟಕ, ಜೈ ತುಳುನಾಡು.